ಸರ್ ಅವರಿಗೆ ಎಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತ. ಈ ಒಂದು DD ವಿತರಣಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಜಿಲ್ಲೆಯ ನಿರ್ದೇಶಕರು ಕೂಡ ಪ್ರೀತಿಪೂರ್ವಕ ಸ್ವಾಗತ ಕೋರುತ್ತೇನೆ. ಈ ಒಂದು ದೇವಸ್ಥಾನದ ಅಧ್ಯಕ್ಷರು ಕೂಡ ಪ್ರೀತಿಪೂರ್ವಕ ಸ್ವಾಗತ ಕೋರುತ್ತೇನೆ. ಈ ಊರಿನ ಮುಖಂಡರಾದ ರಾಹುಲ್ ಅಜ್ಜರು ಕೂಡ ಪ್ರೀತಿಪೂರ್ವಕ ಸ್ವಾಗತ. ಈ ಒಂದು ಸಭೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ತಾಲೂಕಿನ ಯೋಜನಾಧಿಕಾರಿಗಳು ಕೂಡ ಪ್ರೀತಿಪೂರ್ವಕ ಸ್ವಾಗತ ಕೋರುತ್ತೇನೆ.
ಈ ಕೆಲಸ ಎಲ್ಲಿ ಶಿರಗಾಂವ್ ಎಲ್ಲಿ ಧರ್ಮಸ್ಥಳ ನೋಡ್ರಿ, 600 ಕಿಲೋಮೀಟರ್ ಅಂತರ ಅದ, ಹೌದಾ? ಅದು ಕೂಡ ಇಲ್ಲಿ ಒಂದು ದೇವಸ್ಥಾನ ನೀವು ಕಟ್ಟಕತ್ತರಿ, ಆ ಕೆಲಸ ಪೂರ್ಣ ಆಗಬೇಕು ಅನ್ನೋದು ದೃಷ್ಟಿಯಿಂದ ನಿಮ್ಮ ಮನವಿಯನ್ನು ಸ್ವೀಕರಿಸಿ ಒಂದು ಪ್ರಸಾದ ರೂಪದಲ್ಲಿ ಏನೋ ಒಂದು 2.5 ಲಕ್ಷ ಹಣಕಾಸಿನ ಸಹಾಯವನ್ನು ಪೂಜ್ಯರು ಮಾಡ್ತಾ ಇದ್ದಾರೆ. ಅದಕ್ಕೆ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಳ್ಳೋದಿಷ್ಟ, ಏನು ಪೂಜ್ಯರು ಕೆಲಸ ಮಾಡಕತ್ತಾರಲ್ಲ ಅವರ ಕೆಲಸಗಳಿಗೆ ನಾವು ಹೆಗಲು ಹೆಗಲು ಕೊಟ್ಟುಪ್ಪ ಅಂದ್ರೆ ಅವ್ರಿಗೊಂದು ನಿಜವಾದ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸಿದಂಗೆ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ತಿಳಿ.
ಪೂಜ್ಯರು ಒಂದಿಷ್ಟು ಅವರ ಪ್ರಸಾದ ಅಂತದ್ದು ಮಂಜುನಾಥನ ಅನುಗ್ರಹ. ಮಂಜುನಾಥ ಹೇಳಿದ್ದು ಹೀಗೆ ಅಂತ ಹೇಳಿದರೆ, ಹೆಗ್ಗಡೆ ಬಂದವರಿಗೆ ನೀನು ಇಲ್ಲ ಅನ್ನಬೇಡ. ಅದು ಆ ಧರ್ಮಾಧಿಕಾರಿಯ ಪಟ್ಟದಲ್ಲಿ ಇರುವುದೇ ಹಾಗೆ.
ಆಮೇಲೆ ಮತ್ತೆ
ನೀನು ಬಂದವರಿಗೆ ಇಲ್ಲ ಅನ್ನಬೇಡ, ಇದ್ದವರಿಗೆ ಏನು ನಿನ್ನ ಕೈಯಲ್ಲಿ ತೋಚುತ್ತದೋ ಅದನ್ನು ಕೊಡು. ಧರ್ಮಾಧರ್ಮಗಳನ್ನು ವಿಮರ್ಶೆ ಮಾಡುವ ಶಕ್ತಿಯನ್ನು ನಮಗೆ ಬಿಡು. ಒಂದು ವೇಳೆ ಕಳ್ಳ ಬಂದರೂ ನೀನು ಕೊಡಬೇಕು, ಸುಳ್ಳ ಬಂದರೂ ಕೊಡಬೇಕು. ಸತ್ಯ ಧರ್ಮವನ್ನು ಯಾರ್ಯಾರು ಆಚರಣೆ ಮಾಡ್ತಾರೆ ಅದು ನಮಗೆ ಬಿಟ್ಟದ್ದು, ನಿಮಗೆ ಬೇಡದು. ಕಲಿಯುಗ ನೀನು ಒಂದು ವೇಳೆ ಕಳ್ಳರು ಸುಳ್ಳರು ಬಂದರೆ ನೇತ್ರಾವತಿ ನದಿಯ ಅನ್ನು ದಾಟಲಿಕ್ಕೆ ನಾನು ಬಿಡುವುದಿಲ್ಲ, ನಾವು ಬಿಡುವುದಿಲ್ಲ. ಅಲ್ಲಿ ಸುತ್ತು ಬರ್ತೀರಿ, ದೇವಸ್ಥಾನದ ಎದುರುಗಡೆ ಎಲ್ಲ ರಾಶಿ ರಾಶಿ ಹಣವನ್ನು ಹಾಕ್ತಾರೆ, ಯಾರು ಒಬ್ಬ ಒತ್ತು ಪೈಸೆ ಮುಟ್ಟುವುದಿಲ್ಲ. ಯಾಕೆ ಮುಟ್ಟುವುದಿಲ್ಲ ಅಂದರೆ ಅದು ಪವಿತ್ರ ಕ್ಷೇತ್ರ ಅಂತ ಅದನ್ನು ಉಳಿಸಿಕೊಂಡಿದ್ದೇವೆ, ನಾವು ಅದನ್ನು ಉಳಿಸಿಕೊಂಡಿದ್ದೇವೆ. ಧರ್ಮದೇವತೆಗಳು ಅಂದರೆ ಹಾಗೆ ಅಂತ ಹೆಗ್ಗಡೆಗೆ ಹೇಳಿದ್ದಾಗೆ ಧರ್ಮವನ್ನು ಕಡಿಮೆ ಆಗ್ತದೆ ಅಂತ ಚಿಂತೆ ಮಾಡಬೇಡ ನೀನು. ಯಾರಿಗೂ ಬಂದವರಿಗೆ ಹಸಿದವರಿಗೆ ಅನ್ನ ಕೊಡಲಿಕ್ಕೆ ನಿನಗೆ ಕೊರತೆ ಆಗ್ತದೆ ಅಂತ ಚಿಂತೆ ಮಾಡಬೇಡ. ಬಡಗು ದಿಕ್ಕಿನ ಬಾಗಿಲನ್ನು ತೆಗೆದು ಬಿಡು, ಧರ್ಮವನ್ನು ನಾವು ತರಿಸ್ತೇವೆ, ಆದರೆ ಇಲ್ಲ ಅನ್ನಬೇಡ. ಮದುವೆ ಮಾಡೋದಾದರೂ ಕೊಡ್ತಾರೆ, ಮುಂಜಿ ಮಾಡೋದಾದರೂ ಕೊಡ್ತಾರೆ, ಕೊನೆಗೆ ಆಪತ್ತಾಯಿತು ಯಾರು ಇಲ್ಲ ಅಂದರೆ ಅನಾಥರು ಅಂತಾದರೂ ಕೊಡ್ತಾರೆ. ಪೂಜ್ಯರ ಅದು ಧರ್ಮದೇವತೆಗಳು ಯಾವ ರೀತಿಯಲ್ಲಿ ಆದೇಶ ಮಾಡ್ತಾರೋ ಅದು.
ಈ ದಿವಸ ಬೆಳಗಾಮು ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಶಿರಗಾಂವ್ ಗ್ರಾಮದ ಬಯಲು ಹನುಮಾನ್ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ವೀರೇಂದ್ರ ಹೆಗ್ಗಡೆಯವರ ಒಂದು ದೇವಾಲಯದ ಮಂಜುನಾಥ ಸ್ವಾಮಿಯ ದೇವಾಲಯದ ವತಿಯಿಂದ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಕಮಿಟಿಯವರು ಹೋಗಿ ಅವರು ವಿನಂತಿಸಿಕೊಂಡ ಒಂದು ವಿನಮ್ರವಾದ ವಿನಂತಿಯನ್ನು ಮಾಡಿಕೊಂಡ ಮೇರೆಗೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ದೇವಸ್ಥಾನದ ಜೀರ್ಣೋದ್ಧಾರ ಕಾಮಗಾರಿಗಳನ್ನು ಪೂರ್ತಿಗೊಳಿಸುವುದಕ್ಕಾಗಿ 2.5 ಲಕ್ಷ ರೂಪಾಯಿಗಳನ್ನು ಅನುದಾನ ರೂಪದಲ್ಲಿ DDಯ ಮೂಲಕ ಕಳಿಸಿಕೊಟ್ಟಿದ್ದಾರೆ. ಭಾಳ ಸಂತೋಷವಾಗ್ತದೆ. ಈ ದೇವಸ್ಥಾನದ ಜಾಗಕ್ಕೆ ಬಂದಾಗ ಬಹಳ ಒಂದು ಚುರುಕಾದಂತಹ ಕೆಲಸ ಕಾಮಗಾರಿಗಳನ್ನು ಈ ಕಮಿಟಿಯ ಅಧ್ಯಕ್ಷರು, ಪದಾಧಿಕಾರಿಗಳ ನೇತೃತ್ವದಲ್ಲಿ ಭಕ್ತರು ಮಾಡ್ತಾ ಇದ್ದಾರೆ. ಶ್ರೀ ಕ್ಷೇತ್ರದ ಧರ್ಮಸ್ಥಳದಿಂದಲೂ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಈ ಇಲ್ಲಿಯ ಈ ಗ್ರಾಮದ ಜನರ ಕೆಲಸ ಕಾಮಗಾರಿಗಳನ್ನು ಧರ್ಮಸ್ಥಳದಲ್ಲಿಯೇ ವೀಕ್ಷಣೆ ಮಾಡಿಕೊಂಡು ಈ ಕಾಮಗಾರಿಗೆ ಅವರ ಸಹಕಾರವನ್ನು ನೀಡಿದ್ದಾರೆ. ಈ ಕಾಮಗಾರಿ ಆದರೆ ಬಹುಶಃ ಈ ಒಂದು 3 ಊರಿಗೆ ಸಂಬಂಧಪಟ್ಟಂತಹ ಭಕ್ತರಿಗೆ ಆಂಜನೇಯ ದೇವಸ್ಥಾನಕ್ಕೆ ಬಂದು ಇಲ್ಲಿ ದೇವರ ದರ್ಶನ ಮಾಡುವುದಕ್ಕೆ, ಪೂಜೆಯನ್ನು ಮಾಡುವುದಕ್ಕೂ ಬಹಳ ಅನುಕೂಲವಾಗ್ತದೆ. ಮತ್ತು ಇದು ಒಂದು ಉತ್ತಮವಾದ ಪ್ರಶಾಂತವಾದ ವಾತಾವರಣದ ಜಾಗದಲ್ಲಿ ಆಂಜನೇಯ ಸ್ವಾಮಿಯ ದೇವಾಲಯ ಇರುವುದು ನಮಗೆಲ್ಲರಿಗೂ ಸಂತೋಷದಾಯಕ. ಕಮಿಟಿಯ ಪದಾಧಿಕಾರಿಗಳೆಲ್ಲರೂ ಸಕ್ರಿಯವಾಗಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು, ದೇವಸ್ಥಾನವನ್ನು ಬಹಳ ಬೇಗನೆ ಒಂದು ಜೀರ್ಣೋದ್ಧಾರ ಮಾಡುವಂಥ ಕಾಮಗಾರಿಯನ್ನು ಮಾಡಬೇಕೆನ್ನುವಂಥ ಚಿಂತನೆಯನ್ನು ಮಾಡಿ ಹಗಲಿರುಳು ಶ್ರಮ ಪಡ್ತಾ ಇದ್ದಾರೆ. ಕಲ್ಲಿನಲ್ಲೇ ಕೆತ್ತನೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಲ್ಲಿನ ಅಲ್ಲಿ ಅನೇಕ ಕೆತ್ತನೆಗಳನ್ನು, ಮೂರ್ತಿಗಳ ಆಕಾರವನ್ನು, ಶ್ರೀರಾಮಚಂದ್ರನ ಆಕಾರವನ್ನು ಇಲ್ಲಿ ಮಾಡಿ ಬಹಳ ಚೆನ್ನಾಗಿರುವ ಒಂದು ಗುಡಿಯನ್ನು ಕಟ್ತಾ ಇದ್ದಾರೆ. ಎಲ್ಲರೂ ತಾವು ಬರ್ಬೋದು, ಈ ದೇವಸ್ಥಾನದ ವೀಕ್ಷಣೆಯನ್ನು ಮಾಡ್ಬೋದು, ದೇವಸ್ಥಾನದ ಕಾಮಗಾರಿಗಳನ್ನು ಕೂಡ ನೋಡ್ಬೋದು ಎನ್ನುವಂಥದ್ದನ್ನು ನಾನು ಹೇಳಿ ಈ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೆ ಧರ್ಮಸ್ಥಳದ ವತಿಯಿಂದ ನಾನು ಕೃತಜ್ಞತೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಈ ಭಾಗದಾಗ ಮತ್ತೆ ಯಾವ ದೇವಸ್ಥಾನಗಳನ್ನು ಅನುದಾನ ಕೊಟ್ಟರು?
ಇವತ್ತು ಈ ಭಾಗದೊಳಗೆ ನಾವು ದೇವಸ್ಥಾನಗಳಿಗೆ ಅಂತ ಹೇಳಿದರೆ ಕಾಕ್ತಿಯಲ್ಲಿ ಒಂದು ದೇವಸ್ಥಾನಕ್ಕೆ ಇವತ್ತು ಅನುದಾನವನ್ನು ಕೊಟ್ಟು ಬಂದಿದ್ದೇವೆ. ಆ ನಂತರ ಬಡಕುಂದ್ರಿಯಲ್ಲಿ ಒಂದು ಬೀರಸಿದ್ದೇಶ್ವರ ದೇವಸ್ಥಾನಕ್ಕೆ ಅನುದಾನವನ್ನು ವಿತರಣೆ ಮಾಡಿಕೊಂಡು ಈ ದೇವಸ್ಥಾನದ ಈಗ ನಾವು ಈ ಒಂದು ಇದಕ್ಕೆ ಬಂದಿದ್ದೇವೆ. ಇವತ್ತು ಹುಕ್ಕೇರಿ ತಾಲೂಕಿನೊಳಗೆ 3 ದೇವಸ್ಥಾನಗಳಿಗೆ ಒಟ್ಟು 5.5 ಲಕ್ಷ ರೂಪಾಯಿಗಳನ್ನು ದೇವಸ್ಥಾನದ ಪ್ರಸಾದ ರೂಪವಾಗಿ ಧರ್ಮಸ್ಥಳದ ವತಿಯಿಂದ ನಾವು ಕೊಟ್ಟಿದ್ದೇವೆ ಎನ್ನುವುದನ್ನು ಸಂತೋಷದಿಂದ ಹೇಳ್ಕೊಳ್ತಾ ಇದ್ದೇನೆ. ಈ ವರ್ಷ ನಾವು ಸಾಧಾರಣವಾಗಿ 2.5 ಕೋಟಿಯಷ್ಟು ಅನುದಾನವನ್ನು ನಮ್ಮ ಚಿಕ್ಕೋಡಿ, ನಿಪ್ಪಾಣಿ, ಸಂಕೇಶ್ವರ ಮತ್ತು ಈ ಒಂದು ಹುಕ್ಕೇರಿಯೊಳಗೆ ಈ 2.5 ಕೋಟಿಯಷ್ಟು ಈ ಒಂದು ಆರ್ಥಿಕ ವರ್ಷ ಅಂದರೆ ಏಪ್ರಿಲ್ 1, 2025ರಿಂದ ಇದೀಗ ಪ್ರಸ್ತುತ ಜನವರಿ 26ರ 29ನೇ ತಾರೀಕು ಜನವರಿ ತಿಂಗಳು 26ನೇ ಇಸ್ವಿಯ ಜನವರಿ ತಿಂಗಳಿನವರೆಗೂ ನಾವು ಅಷ್ಟು ಬಜೆಟನ್ನು ನಮ್ಮ ಆರ್ಥಿಕ ವರ್ಷ ಅಂದರೆ ಮಾರ್ಚ್ 1ರಿಂದ ಏಪ್ರಿಲ್ 1ರಿಂದ ಮಾರ್ಚ್ 31ರವರೆಗೆ ನಡೀತದೆ. ಈ ಒಂದು ಆರ್ಥಿಕ ವರ್ಷದಲ್ಲಿ ನಾವು 2.5 ಕೋಟಿಯಷ್ಟು ಅನುದಾನಗಳನ್ನು ದೇವಸ್ಥಾನದ ಈ ಒಂದು ಪ್ರಸಾದ ರೂಪವಾಗಿ ದೇವಸ್ಥಾನಗಳಿಗೆ ಅವರ ಜೀರ್ಣೋದ್ಧಾರಕ್ಕೆ ವಿತರಣೆ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಸರ್, ಸಂಘದಿಂದ ಹಣ ಸಹಾಯ ಪಡೆದವರು ಮಹಿಳೆಯರ ಸಬಲೀಕರಣ ರೆಸ್ಪಾನ್ಸ್ ಹೆಂಗಿದೆ ಸರ್ ಅವರಿಂದ?
ಉತ್ತಮವಾದ ರೆಸ್ಪಾನ್ಸ್ ನಮ್ಮ ಸಂಘದ ಪಾಲುದಾರ ಬಂಧುಗಳು ಕೊಟ್ಟಿದ್ದಾರೆ. ಯಾಕಂದರೆ ಅದರಲ್ಲಿ 2011ರಿಂದ ಸದಸ್ಯತ್ವವನ್ನು ಪಡೆದ ಮೇಲೆ ಇದು ಒಂದು ಒಳ್ಳೆಯ ಕಾರ್ಯಕ್ರಮ, ನಮ್ಮ ಒಂದು ಕಾಲ ಮೇಲೆ ನಿಂತುಕೊಳ್ಳಲಿಕ್ಕೆ ನಮಗೆ ಒಳ್ಳೆಯ ಕಾರ್ಯಕ್ರಮ ಅಂತ ಅವರು ಅದನ್ನು ಅರಿತಿದ್ದಾರೆ. ಯಾಕಂತೇಳಿದರೆ ನಾವು ಯಾವುದೇ ರೀತಿಯಲ್ಲಿ ಅವರಿಗೆ ಕೇವಲ ನಮ್ಮ ಕಾರ್ಯಕರ್ತರು ಮಾರ್ಗದರ್ಶನವನ್ನು ಕೊಡಲಿಕ್ಕೆ ಇದ್ದಾರೆ ಬಿಟ್ಟರೆ ಅಲ್ಲಿ ಏನೋ ಅವರ ಇದರಲ್ಲಿ ಇಲ್ಲ. ಸಂಘದ ಸದಸ್ಯರುಗಳು ಅವರ ಒಂದು 10 ಮಂದಿ ಸೇರಿಕೊಂಡು, ನಾವು ಮೊದಲೇ ಹೇಳಿದ್ದೇವೆ, 10 ಮನಸ್ಸುಗಳು ಒಂದಾಗಿ ಸೇರಿ ಆತ್ಮೀಯತೆಯಿಂದ ದುಡಿದಲ್ಲಿ ಅವರ ಅಭಿವೃದ್ಧಿ ಮಾಡಲಿಕ್ಕೆ ಸುಲಭ ಸಾಧ್ಯ ಅಂತ. ಸಂಘಟನೆಯೇ ಕಲಿಯುಗದೊಳಗೆ ಬಹಳ ದೊಡ್ಡ ಶಕ್ತಿ. ಹಾಗಾಗಿ ಸಂಘೇ ಶಕ್ತಿ ಕಲಿಯುಗ ಯುಗದೊಳಗೆ ಅಂತ ಹೇಳಿದ್ದಾರೆ. ಹಾಗಾಗಿ 10 ಮಂದಿ 12 ಮಂದಿಯೋ ಸದಸ್ಯರನ್ನು ಸೇರಿಸಿಕೊಂಡು ನಾವು ಈ ಒಂದು ಸಂಘಟನೆ ಮಾಡಿದ್ದೇವೆ. ಒಳ್ಳೆಯ ರೆಸ್ಪಾನ್ಸ್ ನಮ್ಮ ಪಾಲುದಾರ ಬಂಧುಗಳಿಂದ ನಮಗೆ ಸಿಕ್ಕಿದೆ.
ಎಲ್ಲರಿಗೂ ನಮಸ್ಕಾರಗಳು. ಈ ಬೈಲು ಹನುಮಾನ ಅಂದ್ರೆ ರೀ ಮೂರು ಊರ್ದು ಸೀಮ್ಯಾಗ ಐತ್ರಿ. ಮತ್ತು ಇದು ಕೆಲಸ ಸ್ವಲ್ಪ ಜೋರ್ಲೆ ಕಟ್ಟಡದ ಕೆಲಸ ಹಿಡ್ದೆವು. ಅದಕ್ಕೆ ಧರ್ಮಸ್ಥಳಕ್ಕೆ ನಮ್ಗೆ ಎಷ್ಟು ಅಂದಾಜು ರೀ?
2.5 ಲಕ್ಷ.
600-700 ಕಿಲೋಮೀಟ್ರದಿಂದ ನಮ್ಮ ಕರೆಗೆ ಹೋಗಿ ಕೊಟ್ಟು ಬಂದು ನಮಗೆ 2.5 ಲಕ್ಷ ರೂಪಾಯಿ ದೇಣಿಗೆ ಸಹಾಯ ರೂಪದಲ್ಲಿ ಕೊಟ್ಟಿರ್ತಾರೆ. ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತೇವೆ ರೀ.